ನಿದ್ದೆ ಬರಲ್ತೇನೆ? ನಿದ್ದೆ ಬರವಲ್ತಾಗೈತೇನೆ? ಮಲ್ಕೋಬೇಕಮ್ಮ, ಆರಾಮಾಗಿ ನಿದ್ದೆ ಮಾಡಬೇಕು.
Hi friends, welcome welcome back to my channel. ನಾನಿವತ್ತು ಬೆಳಗ್ಗೆನೇ ಬ್ಲಾಗ್ ಶುರು ಮಾಡತ್ತೀನಿ. ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ವಿಡಿಯೋ ಕೊನೆ ತನಕ ನೋಡ್ರಿ, ಕಮೆಂಟ್ ಹಾಕೋದು ಮಾತ್ರ ಮರಿಬೇಡ್ರಿ. ಇವಾಗ ಸ್ನಾನ ಅದೆಲ್ಲ ಆಯಿತು. ಬೆಳಗ್ಗೆ ಐದು ಗಂಟೆಗೆ ಎದ್ದು ಮತ್ತೆ ವಾಪಸ್ ಮಲಗಿ ಆಮೇಲೆ ಸ್ನಾನ ಎಲ್ಲ ಮುಗಿಸ್ಕೊಂಬಂದು ಇವಾಗ ಪೂಜೆ ಮಾಡಬೇಕು. ಇವತ್ತು ಶುಕ್ರವಾರ ಮಣ್ಣೆತ್ತಿನ ಅಮಾವಾಸ್ಯೆ. ಇಲ್ಲಿ ಹಳ್ಳಿ ಕಡೆ ಮಣ್ಣೆತ್ತನ ಪೂಜೆ ಎಲ್ಲ ಮಾಡ್ತಾರೆ. ನಮ್ಮ ನಾವು ಒಂದೊಂದು ಸಲ ತೊಗೊಂಡೋದಾಗ ಮಾಡಿರ್ತೀನಿ ಅಲ್ಲಿ. ಅಂದರೆ ಈ ವರ್ಷ ತೊಗೊಂಡು ಇದೇ ವರ್ಷನೇ ಪೂಜೆ ಮಾಡಬೇಕು, ಮತ್ತು ಮುಂದಿನ ವರ್ಷ ಆ ಥರ ಎಲ್ಲ ಮಾಡೋಕ್ಕೆ ಹೋಗಬಾರ್ದು. ಅದಕ್ಕೆ ಆ ಥರ ಎಲ್ಲ ಮಾಡ್ತಿದ್ವಿ. ಇಲ್ಲಿ ನಿನ್ನೆ ತೊಗೊಂಡ್ವಿ ಎಲ್ಲ ವಿಡಿಯೋ ನೋಡಿದ್ರೆ ಅಂತ ಅನ್ಸುತ್ತೆ, ನೋಡಿಲ್ಲ ಅಂದ್ರೆ ನಾ ಇವತ್ತು ಬೆಳಗ್ಗೆ ಹಾಕಿನ ವಿಡಿಯೋ ನೋಡಿರಿ. ಇವಾಗ ಸದ್ಯಕ್ಕೆ ಪೂಜೆ ಮಾಡಬೇಕು. ಬರ್ರಿ, ಇವಾಗ ಹೆಂಗೆ ಪೂಜೆ ಮಾಡ್ತೀವಿ. ಸಿಂಪಲ್ ಪೂಜೆನೇ. ಮಣ್ಣೆತ್ತಿರ್ತ ಮಣ್ಣೆತ್ತಿಗೆ ಗೆಜ್ಜೆ ವಸ್ತ್ರ ಎಲ್ಲ ಹೂವು ಹೇರಿಸಿ ಪೂಜೆ ಮಾಡೋದು. ಆಮೇಲೆ ಅಮ್ಮ ಅನ್ನ ಪಾಯಸ ಮಾಡಿ ನೈವೇದ್ಯ ಮಾಡ್ತಾರೆ. ಸದ್ಯಕ್ಕೆ ಬರ್ರಿ ಪೂಜೆ ಮಾಡೋಣ ಈಗ. ನೋಡ್ರಿ, ಇದು ನಿನ್ನೆ ನಾವು ತೊಗೊಂಡಿರೋ ಮಣ್ಣು ಎತ್ತು. ಇದಕ್ಕೆ ಪೇಂಟ್ ಮಾಡಿ ನಮ್ಮಪ್ಪ ನೋಡ್ರಿ ಈ ಥರ ಡೆಕೋರೇಷನ್ ಮಾಡ್ಯಾನ. ವೈಟ್ ಪೇಂಟು ಮತ್ತು ರೆಡ್ ಪೇಂಟ್ ಹಾಕಿ ರೆಡಿ ಮಾಡಿಟ್ಟಿದ್ದ.
ಸೋನಿ.
ಅದಕ್ಕೆ ನಾನು ಇವಾಗ ಸ್ನಾನ ಎಲ್ಲ ಮಾಡಿ ಆಮೇಲೆ ಹುಲ್ಲು ಕೂಡ ತಂದಿಟ್ಟ ನೋಡ್ರಿ ನಮ್ಮಪ್ಪ. ಎಲ್ಲ ರೆಡಿ. ಅಂದ್ರೆ ಗ್ವಾದ್ಲಿ ಅಂತಾರೆ ಅದಕ್ಕೆ, ಹಸುಗೆ ಮುಂದೆ ಹಾಕಿರ್ತಾರಲ್ಲ ಅದು ಹುಲ್ಲು. ಇವಾಗ ಹೂವು ಎಲ್ಲ ಹರ್ಕೊಂಬಂದು ರೆಡಿ ಮಾಡಿ ಇಟ್ಟಿದ್ರು. ಮತ್ತು ನಾನು ಇವಾಗ ಸ್ನಾನ ಎಲ್ಲ ಮಾಡ್ಕೊಂಬಂದು ಪೂಜೆ ಸ್ಟಾರ್ಟ್ ಮಾಡೀನಿ. ನಾರ್ಮಲ್ ಪೂಜೆ ದಿನ ಡೈಲಿ ಮಾಡೋ ಥರ ಪೂಜೆನೇ ಇವತ್ತು ಮಣ್ಣೆತ್ತಿಗೆ ಮಾಡೋದು. ಆದರೆ ಇವಾಗ ಸದ್ಯಕ್ಕೆ ನೈವೇದ್ಯ ಇಲ್ಲ, ಯಾಕಂತಂದ್ರೆ ಆಮೇಲೆ ನಮ್ಮಮ್ಮ ಮಾಡ್ತಾರೆ. ಸೊ ಇವಾಗ ನೋಡ್ರಿ ಸದ್ಯಕ್ಕೆ ಹೂವು ಏರಿಸಿ ಗೆಜ್ಜೆ ವಸ್ತ್ರ ಅದು ಏರಿಸಿ ಅಷ್ಟೇ ರಂಗೋಲಿ ಎಲ್ಲ ಹಾಕಿ ಬಿಟ್ಟಿರ್ತೀನಿ. ಆಮೇಲೆ ಮತ್ತೆ ನೆಕ್ಸ್ಟ್ ಪೂಜೆ ನಮ್ಮಮ್ಮ ಮಾಡ್ತಾರೆ.
ಏನಂತಂದ್ರೆ
ಅಂತಂದ್ರೆ ಎತ್ತುಗಳು ಹೊಲ ಉಳುಮೆ ಎಲ್ಲ ಮಾಡ್ತಿರ್ತಾವ. ಕಾರು ಹುಣ್ಣಿಮೆ ಅಂತ ಬರುತ್ತಲ್ಲ, ಆವಾಗ ಏನು ಮಾಡ್ತಾರಂದ್ರೆ ಜೀವಂತ ಹಸುಗಳಿಗೆ ಎತ್ತುಗಳಿಗೆ ಮೆರವಣಿಗೆ ಒಂದು ಮೇಲೆ ಅಲಂಕಾರ ಮಾಡಿ ಊರೆಲ್ಲ ಮೆರವಣಿಗೆ ಮಾಡ್ತಾರೆ. ಇದು ಅಮಾವಾಸ್ಯೆ ಟೈಮಲ್ಲಿ ಮಣ್ಣು ಎತ್ತಂತ ಮಣ್ಣಿಲೆ ಮಾಡಿರೋದನ್ನೇ ಪೂಜೆ ಮಾಡಬೇಕು. ಆ್ಯಕ್ಚುಲಿ ಮ ಪ್ಲಾಸ್ಟಿಕ್ಕು ಈ ಥರ ಎಲ್ಲ ಬರ್ತಾವಲ್ಲ, ಆ ಥರದ್ದು ಯಾವುದಕ್ಕೂ ಮಾಡಬಾರ್ದು. ಆದಷ್ಟು ಮಣ್ಣಿಲೆ ಮಾಡಿರೋ ಗಣ ಇದನ್ನೇ ಆ ಎತ್ತನ್ನೇ ಪೂಜೆ ಮಾಡಬೇಕು. ಆಲ್ಮೋಸ್ಟ್ ಕೆಲವೊಬ್ರು ಏನು ಮಾಡಿರ್ತಾರೆ, ವರ್ಷ ವರ್ಷ ಎಲ್ಲಿ ತೊಗೊಳ್ಳೋದಂತೇಳಿ ಪ್ಲಾಸ್ಟಿಕ್ಕಿಂದ ಜಾತ್ರೆಲಿ ಸಿಗೋದು ಅದು ಇದು ತೊಗೊಂಡು ಇಟ್ಟು ಪೂಜೆ ಮಾಡ್ತಾರೆ. ಆ ಥರ ಎಲ್ಲ ಮಾಡಬಾರ್ದು. ಮಣ್ಣಿಲೆ ಮಾಡಿದ್ರೇ ಮಣ್ಣೆತ್ತು ಅಂತ ಯಾಕಂತಾರಂದ್ರೆ ಮಣ್ಣಿಲೆ ಮಾಡಿರೋದನ್ನೇ ಮಾಡಬೇಕು. ಆಮೇಲೆ ನೋಡಿರಿ ಇವಾಗೆಲ್ಲ ಪೂಜೆ ಎಲ್ಲ ಆಯಿತು. ಸ್ವಲ್ಪ ಹೂ ಉಳಿದಿದ್ವು ಆ ಕಡೆ ಈ ಕಡೆ ಅಷ್ಟೇ ಇಟ್ಟು ಡೆಕೋರೇಷನ್ ಮಾಡಿದೆ. ಏನಂದ್ರೆ ಹೂ ಜಾಸ್ತಿ ಆಗ್ತಾವೆ ಇಲ್ಲಿ ನಮ್ಮದು ಗಿಡ ಅದಲ್ಲ, ಅದ್ರೊಳಗೆ ಜಾಸ್ತಿ ಆಗ್ತಾವೆ. ಹಾಗಾಗಿ ಹರಿದು ಹಾಗೆ ಇಟ್ಟೆ. ನೋಡಿರಿ ಹೆಂಗಾಯ್ತು ಇವತ್ತಿನ ಪೂಜೆ ಎಲ್ಲ. ಲಕ್ಷ್ಮೀ ಪೂಜೆ ಎಲ್ಲ ಫೋಟೋಕ್ಕೂ ಎಲ್ಲದಕ್ಕೂ ಪೂಜೆ ಮಾಡಿ ಲಾಸ್ಟಿಗೆ ಮಣ್ಣೆತ್ತಿಗೆ ಪೂಜೆ ಮಾಡಿದೆ. ಹೇಗಾಯ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಫುಲ್ಲು ರೆಡ್ ರೆಡ್ ಆಗ್ಬಿಟ್ಟಾನ ಎತ್ತುಗಳು.
ಅಮ್ಮ ಬೂಸ್ತಾಳಮ್ಮ, ಹುಡುಗಿನ ಬೂಸ್ತಾಳಮ್ಮ ಈಕಿ ಅಮ್ಮ.
ಹುಡುಗಿನ ಬೂಸ್ತಾಳಮ್ಮ ಈಕಿ. ಹೊಡಿ ಪಡ್ಡಂತ ಹೊಡಿ ಒಂದು.
ಸಾಕು ಸಾಕು, ಇಳಿಯವು ಕೆಳಗೆ, ಸಾಕು ಸಾಕು. ಅಮ್ಮ ಬೂತದ ಪಾಪ ಬೂತದಮ್ಮ, ಅಳ್ತದ ಅಳ್ತದಮ್ಮ ತಂಗಿ, ತಂಗಿ ಹಾಯಾಗ್ತದ ತಂಗಿ.
ಸೋನಿ ಕೊಡತ್ ನೋಡಿ ಆಟ ಇಳಿ. ಸೋನಿ ಆತದಿಲ್ಲ ತಂಗಿ ಗಾಯ ಆಗ್ತದಿಲ್ಲ ತಾಡೆವ.
ನೀರ ಏನು ನೀರು
ಸೋನಿ ತಂಗಿಗೆ ಆಗ್ತದಿಲ್ಲ. ಹಾ, ಅಪ್ಪಗೆ ಫೋನ್ ಮಾಡ್ಲಾ? ಅಪ್ಪಗೆ ಫೋನ್ ಮಾಡ್ಲಾ? ತಂಗಿಗೆ ಹೊಡಿಲಿಕತ್ತಾಳ, ಹಿಂಗೆ ಕಾಲಿಟ್ಟ ತೂಗ್ತಾಳ ಅಂತ ಅಪ್ಪಗೆ ಹೇಳಲೆ?
ಅಪ್ಪ ಗೆಲ್ಬೇಡ, ಅಪ್ಪಕ್ಕೆ ಮಾತಾಡ್ತೀನಿ.
ಅಲ್ಲ, ಈಗ ಅಪ್ಪಗೆ ಹೇಳಲೇ ಬೇಡ?
ಅಪ್ಪ ಏನಂತಾನ ಮಾಡು
ಅಪ್ಪಗೆ ಫೋನ್ ಮಾಡಿ ತಂಗಿ ಮಲ್ಕೊಂಡಿರ್ತಾಳಲ್ಲ, ಅವಾಗ ಕಾಲಿಟ್ಟು ತೂಗ್ತಾಳ ಅಂತ ಹೇಳೆ.
ಹಾಂ.
ಏನಂತಾನ? ಬೇಡಮ್ಮ ಅಂತ ಹೇಳ್ತಾನ.
ಏನಂತಾರಪ್ಪ? ಅಪ್ಪ ಅಪ್ಪ ಏನಂತಾರ?
ಏನಂತಾನ? ಬೇಡಮ್ಮ, ಮಾಡಬಾರ್ದಮ್ಮ,
ಅಮ್ಮ ಬೇಡಮ್ಮ, ಬಾನ್ ಮಾಡ ಅಂತ ಅಂತ
ಹಂಗೆಲ್ಲ ಮಾಡಬಾರ್ದಮ್ಮ.
ಮಾಡ್ಬಾರ್ದು ಅಂತಾಳ
ಹ್ಞೂ ಅಂತ.
ಅಂತಾರ.
ಹ್ಞೂ.
ಪಚ್ಚು ಚಿಮ್ಮ ಪಚ್ಚ ಚಿಮ್ಮ ಚಿಮ್ಮ ಪಚ್ಚ, ಯಾಕ ಎದ್ಕೋತೀರಿ ನೀವು? ಯಾಕ ಎದ್ದಿದಿ ನೀನು? ನಿದ್ದೆ ಬರಲ್ತೇನೆ? ನಿದ್ದೆ ಬರವಲ್ತಾಗೇತೇನೆ? ಮಲ್ಕೋಬೇಕಮ್ಮ, ಆರಾಮಾಗಿ ನಿದ್ದೆ ಮಾಡಬೇಕು.
ರಜಿಯಾ ಬೇಗಂ ನನ್ನ ಮಾತಾಡ್ಸೋದ್ ಬಿಟ್ಟು ನಮ್ಮ ಆರಾಧ್ಯನ ಮಾತಾಡ್ಸೋದ್ ನೋಡ್ರಿ.
you tube ಹಾಕ್ತಾಳ
ಬೇಡಕ್ಕ.
ನೋಡಿದಿಲ್ಲ ನಿನ್ನಿದು ಮನ್ನಿದು.
ನೋಡ್ ನೋಡಿಲ್ರಿ. ಫ್ರೆಂಡ್ಸ್ ನೋಡ್ರಿ, ಆಕಿ ಹೋದ್ಲ. ಹೋದ್ಮೇಲೆ ನೋಡ್ರಿ ಮಳೆ ಅಂದ್ರ ಫುಲ್ ಜೋರುನು ಇಲ್ಲ, ಫುಲ್ಲು ಸಣ್ಣನೂ ಇಲ್ಲ. ಈ ಮಳೆ ಬಂತಂತ ಖುಷಿ ಪಡ್ಬೇಕು. ಇಲ್ಲಿ ನೋಡ್ರಿ ಬೆವರು, ಎಷ್ಟೊಂದು ಬೆವ್ರು ಬರತ್ತದ. ಗಿಡ ಚಂದ ಅದ ನೋಡಿ. ಎದ್ಲು. ಹಾಂ ಫ್ರೆಂಡ್ಸ್, ಇನ್ನೊಂದು ಏನಂತಂದ್ರೆ ನಮ್ಮ ಪಾಪುದು ಸ್ನಾನ ಮಾಡಿಸೋ ವಿಡಿಯೋ ಮತ್ತೊಂದು ಇನ್ನೊಂದು ವಿಡಿಯೋ ಮಾಡಿದ್ದೆ. ಅದು ಯಾಕೆ ಅಪ್ಲೋಡ್ ಮಾಡಿ ಎರಡು ಸಲ ಅಪ್ಲೋಡ್ ಮಾಡಿದೆ. ಅಪ್ಲೋಡ್ ಮಾಡಿದ್ರೂ ಯೂಟ್ಯೂಬರ್ ಡಿಲೀಟ್ ಮಾಡಿಬಿಟ್ರು. ಅಂದರೆ ಚಿಕ್ಕ ಮಕ್ಕಳದು ಅಂದರೆ ಬಟ್ಟೆ ಇರಲಿಲ್ಲ, ಸ್ನಾನ ಮಾಡಿಸ್ಲಿಕತ್ತಿದ್ವಿ. ಸ್ನಾನ ಮಾಡಿಸ್ಬೇಕಾದ್ರೆ ಹಾಂ ಒಂದು ವಿಡಿಯೋ ಮಾಡಿ ಹಾಕಿದ್ದು ಹಾಕಿದ್ದೆ ಇದೇ ವಿಡಿಯೋದೊಳಗೆ. ಡಿಲೀಟ್ ಮಾಡಿದ್ರು. ಡಿಲೀಟ್ ಮಾಡಿ ಮತ್ತೆ ಇನ್ನೊಂದು ಸ್ವಲ್ಪ ತೆಗೆದು ಅಪ್ಲೋಡ್ ಮಾಡಿದೆ, ಮತ್ತೆ ಡಿಲೀಟ್ ಮಾಡಿಬಿಟ್ರು. ಹಾಗಾಗಿ ಇದು ಮತ್ತೆ ಹಂಗೆ ಇನ್ನೊಂದು ಸ್ವಲ್ಪ ಲಾಂಗ್ ಆಗಲಿ ಅಂತೇಳಿ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡೀನಿ.
ಯಾಕಂತಂದ್ರೆ ಚಿಕ್ಕ ಮಕ್ಕಳಿಗೆ ಪ್ರಾಬ್ಲಮ್ ಆಗ್ತಾವ ಅಂತೇಳಿ. ಲಾಸ್ಟ್ ಯಾವಾಗೋ ಒಂದು ಸಲ ನಾನು ಮಾರದಿಂದ ಹಾಕಿದ್ದೆ, ಅವಾಗೂ ಕೂಡ ಡಿಲೀಟ್ ಮಾಡಿದರು, ಇವಾಗೂ ಡಿಲೀಟ್ ಮಾಡಿದ್ರು. ಅದೇನೋ ಹಾಕಬಾರ್ದಂತ ಗೊತ್ತಿಲ್ಲ. ಸದ್ಯಕ್ಕೆ ಇಷ್ಟೊತ್ತು ಚೆನ್ನಾಗಾಗಿತ್ತು ವಿಡಿಯೋ. ಆಮೇಲೆ ಇನ್ನೊಂದು ಅಮಾವಾಸ್ಯೆ ದಿವಸ ಮಕ್ಕಳಿಗೆ ಸ್ನಾನ ಮಾಡಿಸ್ಬಾರ್ದು ಅದೆಲ್ಲ ಹೇಳಿದ್ದೆ, ಆದರೆ ಏನು ಮಾಡೋಕ್ಕಾಗಲ್ಲ, ಡಿಲೀಟ್ ಮಾಡಿಬಿಟ್ರು.
ಚಡ್ಡಿ ಹಾಕ್ಬೇಕಾಗಿತ್ತಲ್ಲ ನಾನು.
ಸಣ್ಣ ಹುಡುಗ್ರಿಗೆ ತೋರ್ಸೋಕ್ಕೆ ಒಂಥರ ಭಯ ಆಗ್ಬಿಡ್ತದ ವಿಡಿಯೋದೊಳಗೆ. ಯಾಕಂತಂದ್ರೆ ಅಪ್ಲೋಡ್ ಎಲ್ಲ ಮಾಡಿರ್ತೀನಿ, ಟೂ ಜಿ ಬಿ ಡಮಾರ ಆಯಿತು, ಅಪ್ಲೋಡ್ ಮಾಡಿ ಆಮೇಲೆ ಡಿಲೀಟ್ ಆಗಿ ಡಿಲೀಟ್ ಮಾಡಿಬಿಟ್ರು ಯೂಟ್ಯೂಬ್ದವರು. ಹಾಗಾಗಿ ಹೋಯ್ತು ವಿಡಿಯೋ. ಮತ್ತೆ ವಿಡಿಯೋ ಮಾಡತ್ತೀನಿ ಈಗ, ನೋಡೋಣ ಎಷ್ಟಾಗುತ್ತೋ ಅಷ್ಟು ಅಪ್ಲೋಡ್ ಮಾಡ್ತೀನಿ. ಐಶ್ವರದ್ಯ ಚಿನಿ ಏನದು ಕಕ್ಕೆಂಡೇನೆ ಹಾಲು ಬರಾಕತ್ತಾವನ್ನ? ಆ ಮಾಡ ಹಾಲು ಬರ್ಲಿಕತ್ತಾವ ನಿನಗ? ಏನ ಕಾಣಿಸ್ತ? ಆ ಆ ಆ ಆ ಆ ಉಚ್ಚಿ ಬೀಟ್ಲು ನೋಡ್ರಿ.
ಕಕ್ಕಿರೋದು ಬೆಳ್ಳ ಕೂತದ. ಉಚ್ಚ ಇಲ್ಲವೋ, ಉಚ್ಚ ಇಲ್ಲವೋ, ಉಚ್ಚ ಇಲ್ಲವೋ, ಉಚ್ಚ ಇಲ್ಲ.
ನಾ ಈಗ ಜಸ್ಟ್ ಚಡ್ಡಿ ಹಾಕಿವಿ, ಆಗ್ಲೇ ಉಚ್ಚಿ ಒಯ್ದು ಬಿಟ್ಲ. ಉಚ್ಚ ಬಂತು ಮತ್ತೆ ಬಂತು. ಯಾಕೆ ಯಾಕೆ ಯಾಕೆ
ಹಿಂಗೆ ಮಲ್ಗ್ಯಾಳಲ್ಲ.
ಹಿಂಗ ಮಲಗಿದಿ, ಹಿಂಗ ಮಲಗಿದಿ. ಹಾಂ ಫ್ರೆಂಡ್ಸ್ ನೋಡ್ರಿ, ಸ್ವಲ್ಪ ಸಂಜೆ ಕಡೆ ಯಾಕೋ ಮೈ ಬಿಸಿ ಆಗಿತ್ತು, ಹಾಗಾಗಿ ಸ್ವಲ್ಪ ಡಾಕ್ಟರ್ ಬಂದು ಇಂಜೆಕ್ಷನ್ ಮಾಡಿ ಟ್ಯಾಬ್ಲೆಟ್ಸ್ ಕೊಟ್ಟು ಹೋಗ್ಯಾರ. ಇಷ್ಟೊತ್ತು ಚೆನ್ನಾಗಿದ್ದೆ ಅಂತ ಅನ್ಕೋತೀರಿ, ಇಷ್ಟೊತ್ತು ಸ್ವಲ್ಪ ಇದಾಗಿತ್ತು, ಮಳೆ ಬಂದು ಯಾಕೋ ಸ್ವಲ್ಪ ಮೈ ಬಿಸಿ ಆಗಿತ್ತು, ಹಾಗಾಗಿ ಡಾಕ್ಟರ್ ಬಂದು ಇಂಜೆಕ್ಷನ್ ಮಾಡಿದ್ರು. ಆಮೇಲೆ ಆರಾಧ್ಯ ಮತ್ತು ನಮ್ಮಮ್ಮ ಇಬ್ಬರು ಮಾತಾಡ್ಕೋತ ಏನೋ ಕತಿ ಅದು ಏನೋ ಹೇಳ್ಕೋತ ಕೂತಾರ. ಆಮೇಲೆ ವಿಡಿಯೋ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನಾಳೆ ವ್ಲಾಗಲ್ಲಿ ಸಿಗ್ತೀನಿ. Thank you so much friends, ಎಲ್ಲರಿಗೂ ಬಾಯ್ ಬಾಯ್.